ಕೊಡಿಗೇಹಳ್ಳಿ ಗ್ರಾಮದ ಸಾರ್ವಜನಿಕರಿಗೆ ಸ್ವಾಗತ. ಸುಮಾರು 100 ವರ್ಷದ, ಅಂದರೆ ಒಂದು ಶತಮಾನದಲ್ಲಿ ಕಟ್ಟಿದಂಥ ಕುಡಿಯೋ ನೀರಿನ ಬಾವಿ ನಮ್ಮ ಕೊಡಿಗೇಹಳ್ಳಿ ಗ್ರಾಮದ್ದು. ಇಲ್ಲಿ ನೋಡಿ, ಇಷ್ಟು ಜನ ಸೇರಿ ಕೊಡಿಗೇಹಳ್ಳಿ ಗ್ರಾಮದಲ್ಲಿ ನಡೆದಂಥ ಮಹಾಚಂಡಿಕಾ ಯಾಗ ಮತ್ತು ಪ್ರತ್ಯಂಗಿರ ಹೋಮ, ಆ ಪ್ರಯುಕ್ತ 48ನೇ ದಿವಸ ಮಂಡಲ ಪೂಜೆ ಕಾರ್ಯಕ್ರಮಕ್ಕಾಗಿ ಎಷ್ಟೋ ವರ್ಷದಿಂದ ಬಾವಿ ನಿಂತು ಹೋಗಿದ್ದಂಥ ಕುಡಿಯೋ ನೀರಿನ ಬಾವಿನ, 100 ವರ್ಷದ ಬಾವಿನ ಇವತ್ತೆಲ್ಲ ಮಕ್ಕಳೆಲ್ಲ ಸೇರಿಕೊಂಡು ಇವತ್ತು ಬಾವಿಯನ್ನು ಕ್ಲೀನ್ ಮಾಡ್ತಿದ್ದಾರೆ. ಹಾಗಾಗಿ ನೋಡಿ, ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಗ್ರಾಮದ ಯುವಕರು ಪ್ರತಿಯೊಬ್ಬರು ಇಲ್ಲಿ ನಿಂತ್ಕೊಂಡು ನೋಡ್ರಿ, ಎಷ್ಟು ನೀಟಾಗಿ ಹಗಲು ರಾತ್ರಿಯಿಂದ ಬೆಳಗ್ಗೆಯಿಂದ ಕೆಲಸ ಮಾಡಿಕೊಂಡು ಬೆಳಗ್ಗೆಯಿಂದ ಎಲ್ಲರೂ ನಿಂತ್ಕೊಂಡು JCB ಇಕ್ಕೊಂಡು ಈ ಬಾವಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಕೊಳೆಗಳನ್ನ ತೆಗೆದು, ಕಳೆಗಳನ್ನ ತೆಗೆದು ಇದನ್ನು ಸುಂದರವಾಗಿ ಮಾಡೋಕ್ಕೆ ಅಂತ ಹೊರಟಿದ್ದಾರೆ. ಈ ಗ್ರಾಮದ ಯುವಕರಿಗೆ ಆ ತಾಯಿ ಕಬ್ಬಾಳದುರ್ಗಿ ಮಾರಮ್ಮ ದೇವಿ ಇವ್ರಿಗೆಲ್ಲರೂ ಒಳ್ಳೇದನ್ನು ಮಾಡಲಿ, ಮುಂದೆ ಇದೇ ರೀತಿ ಒಳ್ಳೆ ಕೆಲಸಗಳನ್ನ ಗ್ರಾಮದಲ್ಲಿ ಮಾಡಲಿ ಅಂತ ಹೇಳ್ತಾ ನೋಡಿ, ಎಲ್ಲ ನಮ್ಮ ಗ್ರಾಮದ ಯುವಕರು ಪ್ರತಿಯೊಬ್ಬರು ಇಲ್ಲಿದ್ದಾರೆ. ಹಗಲು ರಾತ್ರಿಯಿಂದ ಬೆಳಗ್ಗೆ 8 ಗಂಟೆಯಿಂದ ಕೆಲಸ ಮಾಡಿದ ಶುರುವು, ರಾತ್ರಿ ಆದ್ರೂ ಕ್ಲೀನ್ ಮಾಡ್ತಿದ್ದಾರೆ. ಇವರಿಗೆ ದೇವರು ತುಂಬ ಒಳ್ಳೆಯದನ್ನು ಮಾಡಲಿ ಅಂತ ನನ್ನ ಪ್ರಕಾರ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲ ಇದಾರಲ್ಲ.
ಏಣಿ ಅಷ್ಟೇ ಇರೋದು ಅದು. ಪೂರ್ತಿ ಕೆಳಕ್ಕೆ ಅಷ್ಟೇ ಇದು.
ಈಗ ನಮ್ಮೂರಿನ ಒಬ್ಬ ಭಕ್ತಾದಿಯಾದ ಕಬ್ಬಾಳದುರ್ಗಿಯ ಮಗನಾದ ಒಬ್ಬ ಕೋಟೆ ಮೇಲೆ ಗಂಗಣ್ಣನವರು ಕೆಂಪರಾಜಿಯವರು ಇದನ್ನು ಇತಿಹಾಸ ಪ್ರಸಿದ್ಧವಾದ ಸೀನೀರ್ ಬಾವಿಯಲ್ಲಿ ಕ್ಲೀನ್ ಮಾಡಲು ಒಳಗಡೆ ಇಳಿಯುತ್ತಿದ್ದಾರೆ, ಕೆಳಗಡೆ ಇಳಿಯಲಿದ್ದಾರೆ.
ಈಗ ಕೆಳಗಡೆ ಇಳಿಯಲಿದ್ದಾರೆ. ಅವರು ಅವಾಗಿನ ಕಾಲದಿಂದ ನಾನು ಪಣಮದ್ದಲಿಯಾಗಿ ನಮ್ಮ ಈರ್ಮಾಸ್ತಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ಸೇವೆಯನ್ನು ಸಲ್ಲಿಸಿದ್ದಾರೆ ಕೊಡಿ. ಹಾಂ,
ಆ ನೀರು ಕುಡ್ದಿದ್ದಾರೆ ಅವರು. ನಾನು ಹೇಳ್ತೀನಿ ಅಲ್ಲ, ಇನ್ನೇನು ಹೇಳ್ತೀನಿ, ನಾನು ಕುಡ್ದಿದ್ದೀವಪ್ಪ, ನಾವೆಲ್ಲ ಇದ್ರಲ್ಲೇ ಬದುಕಿ ಇದ್ದೀವಿ.
ಇದು ಸುಮಾರು 40ರಿಂದ 45 ಆಡಳೆ ಇದೆ. 20 ಅಡಿ ನೀರಿದೆ.
20-25 ಅಡಿ ನೀರು.
20-25 ಅಡಿ ನೀರಿದೆ.
ನೋಡಿದ್ದೀರಾ ಒಳಗಡೆ?
ನೋಡಿದೀನಿ, ನೋಡಿದೀನಿ, ಹೇಳಿ ನೋಡಿದೀನಿ.
ನಾನೀಗ ಇಳ್ದಿ, ಈಗ
ನಾನು ಭಾನು ಪ್ರತಾಪ್.
20 ಅಡಿ ನೀರೈತೆ.
ಅಷ್ಟೇ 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 ಅಷ್ಟೇ.
20 ಅಡಿ ನೀರಿದ್ದು ಇಳಿದ್ಬಿಟ್ಟು.
ಏ ಬರ ಇಲ್ಲಿ.
ಚೇತನ್.
ಏ ಬರ ಇಲ್ಲಿ. ಅವ್ನ್ ಮುಂದೆ ಬಿಡು, ಮುಂದೆ ಬಿಡು ಅವನ್ನ, ಮುಂದೆ ಬಿಡೋಣ.
15 ಅಡಿ ನೀರೈತೆ.
ಏಯ್.
ಈ ಲೆವೆಲ್ಗೆಲ್ಲ.